ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು. ವೃಶ್ಚಿಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ನಾನು ಪರಮ ಪವಿತ್ರವಾದಂತಹ ಪುರಾಣ ಪ್ರಸಿದ್ಧವಾದಂತಹ ಶ್ರೀ ಕ್ಷೇತ್ರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸನ್ನಿಧಾನದ ಸನಿಹದಲ್ಲಿ ಇರ್ತಕ್ಕಂತಹ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಒಂದು ಸನ್ನಿಧಾನ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಸನ್ನಿಧಾನದಲ್ಲಿ ಅಮ್ಮನವರ ಒಂದು ಮಡಿಲಲ್ಲಿ ಆ ನದಿ ತೀರದಲ್ಲಿ ಕುಳಿತುಕೊಂಡು, ನದಿಯ ಮಧ್ಯದಲ್ಲಿಯೇ ಕುಳಿತುಕೊಂಡು ನಿಮಗೆಲ್ಲರಿಗೋಸ್ಕರ ಒಂದು ವಿಶೇಷವಾದ ವಿಚಾರವನ್ನ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೇನೆ, ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಏನಪ್ಪಾ ಅದು ವಿಚಾರ ಅಂತಂದ್ರೆ, ಮಹಾಸೂರ್ಯಗ್ರಹಣ 2024ನೇ ಇಸವಿಯ ಎರಡನೆಯ ಗ್ರಹಣ, ಮೊದಲನೆಯ ಸೂರ್ಯಗ್ರಹಣ, ಎರಡನೆಯ ಗ್ರಹಣ ಮೊದಲನೆಯ ಸೂರ್ಯಗ್ರಹಣ. ಇದು ಯಾವಾಗ ಆಗ್ತಾ ಇದೆ ಇದು ಅಂದ್ರೆ ಏಪ್ರಿಲ್ 8ನೇ ತಾರೀಕು. ಏಪ್ರಿಲ್ 8ನೇ ತಾರೀಕು ಅಮಾವಾಸ್ಯೆ ಸೋಮವಾರ ಈ ವರ್ಷದ ಎರಡನೆಯ ಗ್ರಹಣ, ಮೊದಲನೆಯ ಸೂರ್ಯಗ್ರಹಣ. ಈ ಗ್ರಹಣ ಭಾರತದಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಗ್ರಹಣ ಆರಂಭವಾಗೋದು ರಾತ್ರಿ 9 ಗಂಟೆ ಮೇಲೆ, 9ನೇ ತಾರೀಕು ಬೆಳಗ್ಗೆ 2 ಗಂಟೆ 22 ನಿಮಿಷದವರೆಗೂ ನಡೀತಾ ಇರತ್ತೆ, 9:17, 9:18 ನಂತರ. ಸೊ ಭಾರತದಲ್ಲಿ ಕಾಣಲ್ಲ ಅದು. ನಾನು ಯಾವಾಗ ಹೇಳ್ತೇನೆ, ರಾತ್ರಿ ಆಗುವ ಸೂರ್ಯಗ್ರಹಣಗಳು ಹಗಲಲ್ಲಾಗುವ ಚಂದ್ರಗ್ರಹಣವು ಆಚರಣೆಗಳಿರಲ್ಲ ಅಂತ. ಯಾಕೆ ಅಂದ್ರೆ ಅದು ಕಾಣಲ್ಲ ಆದ ಕಾರಣ, ಆ ಗ್ರಹಣಗಳ ಕಾರಣ ಆದ ಕಾರಣ ಆಚರಣೆಗಿಲ್ಲ. ಆಚರಣೆಗಿಲ್ಲ ಅಂದ್ರೆ ಏನು? ಗ್ರಹಣದ ಆದಿಯಲ್ಲಿ, ಮಧ್ಯದಲ್ಲಿ, ಅಂತ್ಯದಲ್ಲಿ 3 ಸಲ ಸ್ನಾನ ಮಾಡೋದು, ಅಥವಾ ಏನೋ ಎಲ್ಲ ಕಡೆ ದರ್ಬೆ ಹಾಕಿಡೋದು, ಗ್ರಹಣದ ಸಮಯದಲ್ಲಿ ಹೊರಗೆ ಹೋಗಬಾರ್ದು ಅನ್ನುವಂಥದ್ದು, ಊಟ ಮಾಡಬಾರ್ದು ಅನ್ನುವಂಥದ್ದು, ಇವೆಲ್ಲ ಏನೂ ಇಲ್ಲ. ಯಾವುದೇ ಆ ತರಹದ ಕಟ್ಟುಪಾಡುಗಳಿಲ್ಲ, ಆಚರಣೆ ಇಲ್ಲ, ಆದರೆ ಪ್ರಭಾವ ಇರ್ತದೆ. ಮೀನರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅಂದ್ರೆ ನಿಮ್ಮ ರಾಶಿಯಿಂದ ಮೀನರಾಶಿ ಎಷ್ಟನೇ ರಾಶಿ, ಅದರಿಂದ ಏನು ಪ್ರಭಾವ ಅನ್ನತಕ್ಕಂಥ ತಿಳ್ಕೊಳ್ಬೇಕು ನೀವು. ಸೊ ಪ್ರಭಾವದ ವಿಚಾರ ಬಂದಾಗ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಗ್ರಹಣ ವಿಚಿತ್ರ ಫಲಗಳನ್ನ ಕೊಡಲಿದೆ.
ಅಂದ್ರೆ ಶುಭವೂ ಆಗಬಹುದು, ಅಶುಭವೂ ಆಗಬಹುದು. ಯಾವ ಯಾವ ಸೆಕ್ಟರ್ಗಳಲ್ಲಿ ಈ ಸಮಸ್ಯೆ ಉಂಟಾಗಬಹುದು ಅನ್ನೋದನ್ನ ತಿಳ್ಕೊಂಡ್ರೆ ಗ್ರಹಣದ ಪ್ರಭಾವವನ್ನು ತಿಳ್ಕೊಂಡ್ಬಿಡಬಹುದು, ಸಾಲ್ವ್ ಮಾಡ್ಕೊಂಡ್ಬಿಡ್ಬಹುದು. ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಹೆದರಿಸ್ಲಿಕ್ಕೋಸ್ಕರ ವಿಡಿಯೋ ಮಾಡ್ತಾ ಇಲ್ಲ. ಅದೆಲ್ಲ precaution is better than cure ಅಂತ ಹೇಳ್ತಾರೆ, ಅದಲ್ವಾ? ನೀವು ಪ್ರಿಕಾಷನರಿ ಸ್ಟೆಪ್ಸ್ ತಗೊಂಬಿಟ್ರೆ, ಎಚ್ಚರಿಕೆಗಳನ್ನ ತೆಗೆಸ್ಕೊಂಡು ಪರಿಹಾರಗಳನ್ನ ಮಾಡ್ಕೊಂಬಿಟ್ರೆ ನಾಳೆ ಸಮಸ್ಯೆ ಬಂದ ಮೇಲೆ ಅದಕ್ಕೆ ಏನು ಪರಿಹಾರ ಅಂತ ಹುಡುಕೊಳ್ಬೇಕು ಅವಶ್ಯಕತೆ ಇರಲ್ಲ, ಆಯ್ತಲ್ವಾ? ನೀವು ಹೇಳ್ಬೇಕಾದ್ರೆ ವಿಡಿಯೋ ನೋಡ್ಬೇಕಾದ್ರೆ ಎಲ್ಲ ಬೈದ್ಬಿಟ್ಟೆ ಗುರುಗಳೇ, ಏನೋ ಎದುರಿಸ್ತಾರೆ ಇವರು ಅಂತ, ಇವಾಗ ಸಮಸ್ಯೆ ಆಗ್ಬಿಟ್ಟಿದೆ, ನೀವು ಹೇಳ್ದಂಗೆ ಆಗ್ಬಿಟ್ಟಿದೆ, ಏನು ಮಾಡಲಿ ಅಂತ. ನಾನು ಪ್ರತಿ ಸಲ ಈ ಮಾಸ ಭವಿಷ್ಯದಲ್ಲಿ ಎಚ್ಚರಿಕೆಗಳು ವಿಡಿಯೋ ಮಾಡಿದಾಗ ಎಲ್ಲರೂ ಹಂಗೇನೆ ಎಚ್ಚರಿಕೆ ನೋಡೋದು, ಬೈಕೊಂಬಿಡೋದು. ಸಮಸ್ಯೆ ಆದ್ಮೇಲೆ ಗುರುಗಳೇ ನೀವು ಹೇಳ್ದಂಗೆ ಆಯ್ತು ಗುರುಗಳೇ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಏನು ಮಾಡೋದು ಹೇಳಿ ಗುರುಗಳೇ ಅಂತ. ಅದ್ರ ಪರಿಹಾರ ಆಗಲೇ ನಾವು ಮಾಡಿ ಆಗೋಗಿರ್ತದೆ, ಇವಾಗ ಏನು ಮಾಡೋಕ್ಕಾಗಲ್ಲಪ್ಪ ಅನುಭವಿಸ್ಕೊಂಡ್ ಬಿಡ್ಬೇಕಾಗತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಿಂಪಲ್ ಪರಿಹಾರಗಳನ್ನು ಹೇಳ್ತೇನೆ ವಿಡಿಯೋ ಎಂಡಲ್ಲಿ, ಹಾಗೂ ಒಂದು ವಿಶೇಷ ಪರಿಹಾರವನ್ನು ಹೇಳ್ತೇನೆ. ನಿಮಗೆ ಯಥಾಶಕ್ತಿ ಆಗೋ ರೀತಿಯಲ್ಲಿ ನೀವು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಬಟ್ ಪರಿಹಾರ ಮಾತ್ರ ಕಡ್ಡಾಯ ಮಾಡಿಕೊಳ್ಳೇಬೇಕು ಪರಿಹಾರನ, ಆಯ್ತಲ್ವಾ? ಯಾವ ಯಾವ ಸೆಕ್ಟರ್ಗಳಲ್ಲಿ, ಯಾವ ಯಾವ ನಿಮ್ಮ ಜೀವನದ ಯಾವ ಯಾವ ವಿಚಾರಗಳಲ್ಲಿ ಈ ಗ್ರಹಣದ ಪ್ರಭಾವ ವಿಶೇಷವಾಗಿ ಬೀರಬಹುದು, ಶುಭ ಅಶುಭ ವಿಚಿತ್ರ ಫಲ ಬೀರಬಹುದು ಅಂತ ನೋಡಿದ್ರೆ, ಮೊಟ್ಟ ಮೊದಲನೇದಾಗಿ ಕರ್ಮಾಧಿಪತಿ ಗ್ರಸ್ತನಾಗ್ತಿರೋದು ವೃಶ್ಚಿಕ ರಾಶಿಯವರಿಗೆ. ಸೊ ಆದ್ರಿಂದ ಉದ್ಯೋಗದ ಮೇಲೆ, ವೃಶ್ಚಿಕ ರಾಶಿಯವರ ಉದ್ಯೋಗದ ಮೇಲೆ ಈ ಸೂರ್ಯಗ್ರಹಣದ ಪ್ರಭಾವ ಬೀರ್ತದೆ, ವಿಶೇಷವಾಗಿ ವಿಚಿತ್ರವಾದ ಪ್ರಭಾವ ಬೀರ್ತದೆ. ನಿಮಗೆ ಈ ಗ್ರಹಣದ ನಂತರ ಒಂದು 15 ದಿವಸ, 20 ದಿವಸ, ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಅತ್ಯಂತ ಅದ್ಭುತ ಲಾಭವೂ ಆಗಬಹುದು ಉದ್ಯೋಗದ ವಿಚಾರಗಳಲ್ಲಿ, ಅಥವಾ ಅತ್ಯಂತ ಪ್ರಮಾಣದ ನಷ್ಟವೂ ಆಗ್ಬಿಡಬಹುದು, ಉದ್ಯೋಗದಲ್ಲಿ ಮೋಸವೂ ಆಗಬಹುದು. ಅಂದ್ರೆ ನಿಮಗೆ ಆ ಪೊಸಿಷನ್ ಕೊಡ್ತಾನೆ, ಪ್ರಮೋಷನ್ ಕೊಡ್ತಾನೆ, ಸ್ಯಾಲ್ರಿ ಹೈಕ್ ಕೊಡ್ತಾನೆ, ಅದು ಮಾಡ್ತಾನೆ ಇದು ಮಾಡ್ತಾನೆ ಅಂತ ಹೇಳಿ ಆಸೆ ತೋರಿಸಿ ನಿಮ್ಮ ಹತ್ರ ಒಂದಿಷ್ಟು ಕೆಲಸಗಳನ್ನ ಮಾಡಿಸ್ಕೊಂಡು ನಂತರ ನಿಮಗೆ ಮೋಸ ಮಾಡ್ತಕ್ಕಂಥದ್ದು. ನಿಮಗೆ ಅವ್ರು ಏನು ಅವ್ರು ನುಡಿದಂತೆ ನಡೆಯಲ್ಲ, ಅವ್ರು ಏನು ಕೆಲಸ ನೀವು ಮಾಡ್ಕೊಟ್ಬಿಟ್ಟಿರ್ತೀರ, ಅವ್ರು ಮಾಡ್ಕೊಡಲ್ಲ. ಸೊ ವೃಶ್ಚಿಕ ರಾಶಿಯವರಿಗೆ ಹೀಗೆ ಬೆನ್ನಿಗೆ ಚೂರಿ ಆಗತಕ್ಕಂಥದ್ದು, ಉದ್ಯೋಗದಲ್ಲಿ ಮೋಸ ಹೋಗ್ತಕ್ಕಂಥದ್ದು, ಅಥವಾ ಯಾರೋ ಒಬ್ಬರನ್ನ ಎದುರಿಸ್ಬೇಕು, ಎಲ್ಲರೂ ಸೇರಿ ನಿಮ್ಮನ್ನು ಮುಂದೆ ಮಾಡಿಬಿಟ್ಟು ಬರ್ತಾರೆ. ಏ ಬಾ, ನಾವು ನಿಮ್ಮ ಹಿಂದೆ ನಾನು ಇರ್ತೀನಿ, ನೀನು ಹೋಗು, ಅವ್ರನ್ನ ಅಟ್ಯಾಕ್ ಮಾಡು, ಅವ್ರಿಗೆ ಹೇಳು, ಬೈ, ಜಗಳ ಮಾಡು ಅಂತೇಳಿ ನಿಮ್ಮನ್ನ ಲೀಡರ್ ಥರ ಮಾಡಿಬಿಟ್ಟು ಎದ್ ಮುಂದೆ ಹೋಗ್ಬಿಟ್ಟು ಜಗಳ ಮಾಡಿಸ್ಬಿಟ್ಟು ಅವರೆಲ್ಲ ತಪ್ಪಿಸ್ಕೊಬಿಡ್ತಾರೆ. ಆ ಓನರ್ಗೆ, ಮ್ಯಾನೇಜರ್ಗೆ, HR ಯಾರಿಗೋ ಓನರ್ಗೆ ಅವ್ರಿಗೆ ನೀವೊಬ್ರು ಮಾತ್ರ ಕಾಣ್ತೀರ, ಇವನೇ ಸರಿ ಇಲ್ಲ, ಇವನೇ ಎಲ್ಲರನ್ನೂ ಪ್ರವೋಕ್ ಮಾಡಿರೋದು, ಇವ್ರಿಗೆ ಈ ಅಮ್ಮ ಸರಿ ಇಲ್ಲ, ಈ ಅಪ್ಪ ಸರಿ ಇಲ್ಲ, ಇವನೇ ಸರಿ ಇಲ್ಲ, ಇವಳೇ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಪ್ರೊಜೆಕ್ಟ್ ಆಗ್ಬಿಡ್ತೀರಾ ಉದ್ಯೋಗದಲ್ಲಿ ಮೋಸ ಹೋಗಿ. ಆಮೇಲೆ ನೋಡ್ತೀರಾ ಯಾರೂ ಇಲ್ಲ, ನೀವೇ ಸಿಗಾಕೊಂಬಿಟ್ರಿ ಅಲ್ಲಿ ಅಂತ. ಸೊ ಈ ತರ ಸುಖ ಸುಮ್ಮನೆ ಕುಂತಂತಹ ನಿಮ್ಮನ್ನು ಕರ್ಕೊಂಡೋಗಿ ಮುಂದೆ ನಿಲ್ಲಿಸಿ ನಿಮ್ಮನ್ನು ಕೆಟ್ಟವ್ರು ಮಾಡ್ಬಿಡ್ತಾರೆ. ಸೊ ಆದ್ರಿಂದ ಈ ತರಹ ಉದ್ಯೋಗದಲ್ಲಿ ಚಿತ್ರ ವಿಚಿತ್ರವಾದಂತಹ, ನಾನು ಹೇಳಕ್ಕೂ ಆಗದೆ ಇರತಕ್ಕಂಥ ಹೊಸ ವಿಧಾನದ ಸಮಸ್ಯೆಗಳು ಬಂದ್ಬಿಡಬಹುದು.
ಅವರೇ ನಿಮ್ಮ ಹತ್ರ ಯಾವ್ದಾದ್ರು ಒಂದಿಷ್ಟು ಕೆಲಸಗಳನ್ನ ಮಾಡ್ಲಿಕ್ಕೆ ಹೇಳಿ ಯಾಕೆ ಆ ಕೆಲಸ ಮಾಡಿದೆ ಅಂತ ಕೆಲಸ ಮಾಡಿದ್ಮೇಲೆ ಬೈದ್ರು ಆಶ್ಚರ್ಯ ಇಲ್ಲ. ಸೊ ಈ ವಿಚಿತ್ರ ಫಲಗಳನ್ನ ನಿಮಗೆ ಈ ಸೂರ್ಯಗ್ರಹಣ ನೀಡಲಿದೆ. ಇನ್ನು 1-1.5 ತಿಂಗಳುಗಳ ಕಾಲ ಅದರ ಪ್ರಭಾವ ಇರಲಿದೆ. ಸೂರ್ಯಗ್ರಹಣ ಶಾಂತಿಯಾಗಬೇಕು. ನಾವು ಮಾಡ್ತಾ ಇದ್ದೇವೆ ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ತಿಳಿಸ್ತೇನೆ. ಹಾಗೂ ವಿಶೇಷವಾದಂತಹ ಈ ಒಂದು ಮಣಿಯನ್ನ, ತೇಜೋಮಣಿಯನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ವೃಶ್ಚಿಕ ರಾಶಿಯವರಿಗೆ. ಇದನ್ನ ಗ್ರಹಣ ಆದ್ಮೇಲೆ ದಯವಿಟ್ಟು 1-1.5 ತಿಂಗಳು ಅದನ್ನು ಧಾರಣೆ ಮಾಡ್ಕೊಳ್ಳಿ ಅಥವಾ ನಿಮ್ಮ ಹತ್ರ ಇಟ್ಕೊಳ್ಳಿ. ನಂತರನೂ ಕಂಟಿನ್ಯೂ ಮಾಡಿದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮನೇಲಿ ತೆಗೆದಿಟ್ಕೊಳ್ಳಿ. ಬಟ್ ಕಂಟಿನ್ಯೂಟಿಯಾಗಿ 1-1.5 ತಿಂಗಳು ನೀವು ಪುರುಷರೋ ಸ್ತ್ರೀಯರೋ ಯಾರು ಬೇಕಾರಾಗ್ಲಿ ನಿಮ್ಮ ಕುತ್ತಿಗೆಯಲ್ಲಿ ಈ ಮಹಾಸೂರ್ಯಗ್ರಹಣದಲ್ಲಿ ಅಭಿಮಂತ್ರಿತ, ಗ್ರಹಣ ದಿವಸ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಇರಬೇಕು ನಿಮ್ಮ ಕುತ್ತಿಗೆಯಲ್ಲಿ. ಈ ಮಣಿಯನ್ನು ನಾವು ವಿಶೇಷವಾಗಿ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನ, ಅಮ್ಮನ ಚರಣಾರವಿಂದಗಳಲ್ಲಿಟ್ಟು ಇದನ್ನು ಅಭಿಮಂತ್ರಣ ಮಾಡ್ಕೊಂಡು ತಗೊಬರ್ತೇವೆ. ಇದರ ನಂತರ ಮತ್ತೆ ಪುನಃ ನಮ್ಮ ಹೋಮದಲ್ಲಿ, ಗ್ರಹಣದ ಹೋಮದಲ್ಲಿ ಎನರ್ಜೈಸ್ ಮಾಡಿ ಕೊಡ್ತೇವೆ ಪ್ರತಿಯೊಬ್ಬರಿಗೂ ಸಹ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳೋರು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಂಡಲ್ಲಿ ಸಂಪೂರ್ಣವಾಗಿ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತಿದ್ದೇನೆ, ವಿಡಿಯೋ ಎಂಡ್ ತನಕ ನೋಡಿ. ನೆಕ್ಸ್ಟ್, ಈ ಒಂದು ಸೂರ್ಯಗ್ರಹಣ ವೃಶ್ಚಿಕ ರಾಶಿಯವರಿಗೆ ಎರಡನೇದಾಗಿ ಕೈ ಹಾಕದಂತಹ ಕೆಲಸಗಳು. ಏನೋ ಒಂದಿಷ್ಟು ಕೆಲಸಗಳು ಕೈ ಹಾಕ್ಬಿಟ್ಟಿರ್ತೀರಲ್ಲ, ಏನೋ ಮನೆ ಕಟ್ಟೋಣ ಅಂತ ಕೈ ಹಾಕಿ ಶುರು ಮಾಡ್ಬಿಟ್ಟಿರ್ತೀರಾ, ಅಥವಾ ಸೈಟ್ ತಗೋಬೇಕು, ಅಥವಾ ಬಂಗಾರ ತಗೋಬೇಕು, ಅಥವಾ ಯಾವುದೋ ಒಂದಿಷ್ಟು ವ್ಯವಹಾರಗಳು ಫ್ರೆಂಡ್ಸ್ ಜೊತೆಗೆ ಅವ್ರ ಜೊತೆಗೆ ಇವ್ರ ಜೊತೆ ಸೇರ್ಕೊಂಡು ಏನೋ ಒಂದಿಷ್ಟು ವ್ಯವಹಾರಗಳಿಗೆ ಕೈ ಹಾಕ್ಬಿಟ್ಟಿರ್ತೀರ. ನೀವು ಕೈ ಹಾಕದಂತಹ ಕೆಲಸಗಳು, ಇಷ್ಟು ಕೆಲಸಗಳಾಗ್ಬಿಡ್ಬೇಕು ಅಂತ ನೀವು ಕೈ ಹಾಕದಂತಹ ಕೆಲಸಗಳಲ್ಲೆಲ್ಲ ವಿಚಿತ್ರ ಪ್ರಭಾವ. ನೀವು ಕೆಲಸ ಆಗಲ್ಲ ಅಂತ ಅನ್ಕೊಂಡಿರ್ತೀರ, ಆಗ್ಬಿಡುತ್ತೆ. ಇಲ್ಲ 100% ತುಂಬಾ ತುಂಬಾ ಚೆನ್ನಾಗಿ ಆಗುತ್ತೆ ಕೆಲಸ ಅನ್ಕೊಂಡಿರ್ತೀರ, ಅಟ್ರ ಫ್ಲಾಪ್ ಆಗ್ಬಿಡುತ್ತೆ ಕೆಲಸನೇ ಹಾಳಾಗ್ಬಿಡುತ್ತೆ. ಸೊ ಆ ಥರ ವಿಚಿತ್ರ ಫಲ, ನೀವೇನ್ ಅನ್ಕೊಂತೀರ ಅಥವಾ ಏನು ಪ್ರಯತ್ನ ಮಾಡ್ತೀರ ಅಲ್ಲಿ ಏನಾಗಬೇಕು ಅದಕ್ಕೆ ವಿಚಿತ್ರವಾದ ಪ್ರಭಾವ. ಸನ್ನಿವೇಶಗಳೆಲ್ಲ ನಿಮಗೆ ಪೂರಕವಾಗಿದ್ರೆ ನಿಮಗೆ ವಿರುದ್ಧವಾಗಿ ಬರುತ್ತೆ, ನೀವು ಅನ್ಕೊಂಡಿದ್ದಕ್ಕಿಂತ. ಸನ್ನಿವೇಶಗಳು ನಿಮಗೆ ವಿರುದ್ಧವಾಗಿದ್ರೆ ನಿಮ್ಮ ಪೂರ್ವಕವಾಗಿ ಬಂದ್ಬಿಡ್ಬೋದು, ನಿಮ್ಮ ಪೂರಕವಾಗಿ ಬಂದ್ಬಿಡ್ಬೋದು ಆ ಕೈ ಹಾಕದ ಕೆಲಸ. ಸೊ ಅದರಿಂದ ಕೈ ಹಾಕದಂತಹ ವೃಶ್ಚಿಕ ರಾಶಿಯವರು ನಾನು ಮಾಡಬೇಕು ಅನ್ಕೊಂಡು ಕೈ ಹಾಕದಂತಹ ಕೆಲಸಗಳೆಲ್ಲ ಸಹ ಈ ಸೂರ್ಯಗ್ರಹಣ ವಿಚಿತ್ರವಾದಂತಹ ಪ್ರಭಾವವನ್ನ ಬೀರಲಿದೆ. ನೆಕ್ಸ್ಟ್, ಬಹಳ ಮುಖ್ಯವಾಗಿ ಮಕ್ಕಳ ಮೇಲೆ ಪ್ರಭಾವ ಬೀರಲಿದೆ. ವೃಶ್ಚಿಕ ರಾಶಿಯವರು ನಿಮ್ಗೆ ಇನ್ನೂ ಮಕ್ಕಳಾಗಿಲ್ಲ ಅಂದ್ರೆ ಅದರಲ್ಲೂ ಹೌದು, ಪ್ರಯತ್ನಗಳಿಗೆ ಹಿನ್ನಡೆ ಆಗಬಹುದು, ಸಂತಾನ ಪ್ರಯತ್ನಗಳಿಗೆ. ಇಲ್ಲ ಮಕ್ಕಳಿದ್ದಾರೆ, ಬೆಳೀತಾ ಇದಾರೆ, ದೊಡ್ಡ ಆಗ್ತಾ ಇದಾರೆ ಅಂದ್ರೂ ಕೂಡ ಆಗ್ಬೋದು. ಸೊ ಸ್ಕೂಲು ಕಾಲೇಜುಗಳಿಗೆ ಹೋಗೋ ಮಕ್ಕಳು ಇರಬಹುದು, ಅಥವಾ ಕೆಲಸಕ್ಕೆ ಹೋಗ್ತಾ ಇರುವಂಥ ದೊಡ್ಡ ಮಕ್ಕಳು ಇರಬಹುದು, ಮದುವೆ ಆಗಿ ಕೆಲಸಕ್ಕೆ ಹೋಗ್ತಾ ಇರತಕ್ಕಂಥ ದೊಡ್ಡ ಮಕ್ಕಳು ಇರಬಹುದು. ಸೊ ಮಕ್ಕಳೊಂದಿಗೆ ವಿರೋಧ ಬಂದ್ಬಿಡ್ಬೋದು, ಮಕ್ಕಳ ವಿಚಾರದಲ್ಲಿ ಚಿಂತೆ ಮನಸ್ತಾಪಗಳು, ಮಕ್ಕಳ ವಿಚಾರದಲ್ಲಿ ವಿಚಿತ್ರ ನಿರ್ಣಯಗಳು, ಮಕ್ಕಳು ನಿಮ್ಮ ಬಗ್ಗೆ ವಿಚಿತ್ರ ನಿರ್ಣಯಗಳು ತಗೊಂಡ್ಬಿಡ್ಬೋದು. ಇದೇನು ಈ ತರ ನಿರ್ಣಯ ಯಾರು ತಗೊಳ್ತಾರ ಮಕ್ಕಳು ಅಂತ ನೀವು ಕೇಳ್ಬೋದು, ಅಥವಾ ನೀವೇ ನಿಮ್ಮ ಮಕ್ಕಳ ಬಗ್ಗೆ ವಿಚಿತ್ರ ನಿರ್ಣಯಗಳನ್ನು ತೆಗೆದುಕೊಂಡ್ಬಿಡ್ಬೋದು. ಎರಡೂ ಸಾಧ್ಯತೆಗಳಿರ್ತದೆ. ಸೊ ಆದ್ರಿಂದ ಈ ಗ್ರಹಣ ಇದ್ರ ಮೇಲೂ ಪ್ರಭಾವ ಖಂಡಿತವಾಗಿ ಬೀಳಲಿದೆ. ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳ ಮೇಲೆ ತುಂಬಾ ವಿಚಿತ್ರ ಪ್ರಭಾವ ಬೀರಲಿದೆ. ವೃಶ್ಚಿಕ ರಾಶಿಯವರ ಮಾತಿನ ಮೇಲೆ ಇನ್ನು ಕೆಲವು ದಿನಗಳು ನೀವು ಏನು ಮಾತಾಡ್ತೀರಾ ವಿಚಿತ್ರಾತಿ ವಿಚಿತ್ರವಾಗಿ ಮಾತಾಡ್ತಾ ಇರ್ತೀರಾ.
ನಿಮ್ಮ ಆರೋಗ್ಯದ ಮೇಲೆ ವಿಶೇಷ ವಿಚಿತ್ರ ಪ್ರಭಾವಗಳನ್ನು ಬೀಳ್ಬೋದು. ಅದಕ್ಕೋಸ್ಕರನೇ ಮಹಾಮೃತ್ಯುಂಜಯ ಹೋಮ, ನಿಮ್ಮ ಶತ್ರು ಬಾಧೆಗಳು, ಮಾಟಮಂತ್ರಗಳು, ದೃಷ್ಟಿದೋಷಗಳ ಪರಿಹಾರಕ್ಕೋಸ್ಕರ ಮಹಾಪ್ರತ್ಯಂಗಿರ ಹೋಮ ಎಲ್ಲ ಸಹ ಮಾಡ್ತಾ ಇದ್ದೇವೆ, ಆಯ್ತಲ್ವಾ? ಹಾಗೂ ಈ ವಿಶೇಷವಾದಂತಹ ಮಣಿಯನ್ನ ಕೊಡ್ತಾ ಇರ್ತಕ್ಕಂಥದ್ದು ಕೂಡ ನೀವು ಧಾರಣೆ ಮಾಡಿಕೊಳ್ಳಿ. ಇದೆಲ್ಲ ಸಮಸ್ಯೆಗಳಿಂದ ನೀವು ಪರಿಹಾರ ಆಗಿ ಹೊರಗೆ ಬರಲಿ. ನೀವು ಈ ತೇಜೋಮಣಿಯನ್ನು ನೀವೆಲ್ಲರೂ ಸಹ ಧಾರಣೆ ಮಾಡಿಕೊಳ್ಳಿ ಅನ್ನುವಂಥ ಉದ್ದೇಶ. ಸೊ ಆದ್ರಿಂದ ಪ್ರತಿಯೊಬ್ಬರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಬಹಳ ಮುಖ್ಯವಾಗಿ 8ನೇ ತಾರೀಕು ಗ್ರಹಣವಾಗುತ್ತದೆ ರಾತ್ರಿ. ಆದ್ರಿಂದ 9ನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ 1 kg ಅಥವಾ 2 kg ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ, ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ, ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. 9ನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ. ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿನ ಬೇಳೆಯನ್ನ ಹಾಗೂ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಗೋಧಿಯನ್ನ ದಾನ ಮಾಡಿ. ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಕೈಕಾಲು ತೊಳ್ಕೊಂಡ್ಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು 9 ಗಂಟೆ 9:15ರಿಂದ ದೇವ್ರ ಮನೆಯಲ್ಲಿ ಒಂದು 1 ಅವರೋ 2 ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ. ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು, ದಾನಧರ್ಮಾದಿಗಳೆಲ್ಲ 10 ಪಟ್ಟಷ್ಟು 100 ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ 8ನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು, ಎಲ್ಲ ಶತ್ರು ಬಾಧೆಗಳ ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರ ಹೋಮವನ್ನು ಮಾಡ್ತಾ ಇದ್ದೇವೆ.
ಮಹಾಪ್ರತ್ಯಂಗಿರಾ ಹೋಮ, ಮಹಾ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿಪೀಡೆಗಳ ಪರಿಹಾರಕ್ಕೆ ಶನಿಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು ಶನಿಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರಣೆ ಮಾಡಿದಂತಹ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು 28 ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರಾಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿಯ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ, ಆಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು, ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣೆ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನ ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. 8ನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರದ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.